शमारी इन इन इहा ,我是 exempl solamente Double haba fundamentals the is가지んjack. bank. tersarag. Thafarg. Thafarbada Touani话 ndengari wonkazoo curs <laughs> CDU Baah. ಚಲನಚಿತ್ರ ನಟರು ಈ ವೇದಿಕೆಯಲ್ಲಿ ಈ ಒಂದು ಗಾಂಧಿ ಭಾವದಲ್ಲಿ ತುಂಬಿರೋದು ನೋಡಿ ಕನ್ನಡಕ್ಕೆ ಕನ್ನಡ ಹೋರಾಟಕ್ಕೆ ಒಂದು ಶಕ್ತಿ ಇದೆ ಅಂತ ನಾನು ಭಾವಿಸ್ಕೊಟ್ಟಿದ್ದೀನಿ ನಾವು ತುಂಬಿರೋದು ದೊಡ್ಡದಲ್ಲ ನೀವು ಅಲ್ಲಿ ಕೂತ್ಕೊಂಡು ಕೇಳೋದಿದೆಯಲ್ಲ ಅದು ದೊಡ್ಡದು ಹೋರಾಟ ಎಂಬಿದೆ ಅಂತಂದ್ರೆ ಕನ್ನಡ ಅಂತ ಅಂದರೆ ನಾವು ಭಾವಿಸ್ಕೊಳ್ತೀವಿ ಕನ್ನಡಕ್ಕೆ ಕನ್ನಡದ ಅಭಿಮಾನಕ್ಕೆ ನಾವು ಹೇಗಿರಬೇಕು ಅಂತಂದರೆ ಒಂದು ಕಿಚ್ಚಿರಬೇಕು ಯಾವ ಕಿಚ್ಚ ಅಂತಂದ್ರೆ ಕನ್ನಡಕ್ಕಾಗಿ ಹೋರಾಡುವ ಒಂದು ಕಿಚ್ಚಿರಬೇಕು ಆ ಕಿಚ್ಚು ಇತ್ತು ಅಂತಂದರೆ ಕನ್ನಡವನ್ನು ಇಬ್ಬದ ಮಾಡೋದ್ರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ ಈ ವೇದಿಕೆ ಮುಂಭಾಗದಲ್ಲಿ ಗೊತ್ತಿರುವ ಕನ್ನಡದ ಅಭಿಮಾನಿಗಳೇ ನಿಮ್ಮ ಅಂತರ ಅಂದ್ರೆ ಈ ಬೇಕರಿ ರಾಮೇಶ್ ಕಡಂಬ ಶೈಲಿಯನ್ನ ಕಟ್ಟಿದ್ದಾರೆ ಅಂತಂದ್ರೆ ಬಹಳ ಜನ ತಿಳ್ಕೊಂಡಿದ್ದಾರೆ ಈ ಹೋರಾಟಗಳ ಸಂಘಗಳು ಬಹಳಷ್ಟು ಇದೆ ಆ ಸಂಘಗಳ ನಾಯಕರುಗಳು ಯಾವ ಮಟ್ಟಕ್ಕೆ ಇರ್ತಾರೆ ಅಂತ ತಮ್ಮೆಲ್ಲರಿಗೆ ಗೊತ್ತಿದೆ ಅವ್ರ ಹಿಂದೆ ಎರಡು ಗಂಡು ಮ್ಯಾನು ಇರ್ತಾರೆ ಇನ್ ಮುಂದೆ ಎರಡು ಗಂಟು ಮ್ಯಾನು ಇರ್ತಾರೆ ರಮೇಶನ್ ಮುಂದೆ ಗಂಡು ಮ್ಯಾನು ಇಲ್ಲ ಮ್ಯಾನು ಇಲ್ಲ ಅವನೊಬ್ಬನೇ ಏಕಾಂಗಿ ಆದ್ರೆ ಒಂದೇನಪ್ಪ ಅಂತಂದ್ರೆ ಅವನಿನ್ನೂ ಈ ಸಂಘಟನೆಯಿಂದ ಹಣ ಗಳಿಸಿಕೊಂಡು ದೊಡ್ಡವನಾಗಿದ್ದಾನೆ ಅನ್ನೋದು ಇಲ್ಲ ಗಳಿಸ್ಕೊಂಡು ಹಿಂದೆ ಮುಂದೆ ಇಟ್ಕೊಂಡಿದ್ದಾನೆ ಅಂತಲೂ ಇಲ್ಲ ಅವನಸಿರು ಕನ್ನಡಕ್ಕೆ ಏನಾದರೂ ಸೇವೆ ಸಲ್ಲಿಸಬೇಕು ಅನ್ನೋ ದೃಷ್ಟಿಕೋನದಿಂದ ನಾನು ನಾನು ಮಯೂರವರ್ವ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ ಎಲ್ಲಿ ಅಂತಂದರೆ ಬನವಾಸಿ ಈ ಕನ್ನಡ ರಾಜ್ಯದ ನಾಡು ಯಾವುದು ಅಂತಂದ್ರೆ ಬನವಾಸಿ ವನವಾಸಿಗೆ ಅವರೇನಾದ್ರೂ ಕಾರ್ಯಕ್ರಮ ಮಾಡಲಿಲ್ಲ ಅಂತಂದ್ರೆ ವನವಾಸಿ ಅಭಿವೃದ್ಧಿ ನಿಗಮ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಬನವಾಸಿಯಲ್ಲಿ ನಮ್ಮನ್ನ ಕಾರ್ಯಕ್ರಮ ಕರೆದಂತ ಸಂದರ್ಭದಲ್ಲಿ ಈ ಬನವಾಸಿ ಅಭಿವೃದ್ಧಿ ಕನ್ನಡ ನಾಡಿನ ಏಳಿಗೆಗಾಗಿ ಇವರ ಮಾಡಿದಂತ ಕೆಲಸ ಇದೆಯಲ್ಲ ಮಯೂರ ವರ್ಮ ಮಾಡಿದಂತ ಕೆಲಸ ಎಲ್ಲಿ ಅಂತಂದ್ರೆ ಮಧುಕೇಶ್ವರನಲ್ಲಿ ಮಣ್ಣಲ್ಲ ಅದು ಯುವ ಸಮಾನ ಅಂತ ಆ ಹೇಳಿದ ಸಮಾನ ಅಂತ ಸಲ ಇನ್ನೊಂದ್ಸಲ ನಿಗಮ ಆಗ್ಲಿಲ್ಲ ಅಂತ ಅಂದ್ರೆ ನಾನು ಎಂದೂ ಈ ಈ ಒಂದು ಜಗತ್ತ ಕಾಲಿಡಲ್ಲ ಅಂತ ಹೇಳಿದ್ರೆ ಬಹುಶಃ ಎಲ್ಲ ಪೇಪರ್ ಕರೆದು ಅಲ್ಲಿ ಇವತ್ತು ಅಭಿವೃದ್ಧಿ ನಿಗಮ ಆಗಿದೆ ರೋಡ್ಗಳೆಲ್ಲ ಅಭಿವೃದ್ಧಿ ಆಗಿದೆ ನಾನು ಲೀಟರ್ ಜೇನ ತುಪ್ಪದಲ್ಲಿ ಅಭಿಷೇಕವನ್ನ ಮಾಡಿದಂತ ಕಾಖಲೆ ಆಗಿದ್ದು ಯಾಕೆ ಮಾತು ಹೇಳ್ತೀನಿ ಅಂತ ಅಂದ್ರೆ ನಮ್ಗಾಗಿ ಬದುಕೊಂದು ಸ್ವಾರ್ಥದ ಬದುಕು ಇವತ್ತು ಒಂದು ಭತ್ತ ರೈತರು ಇಲ್ಲಿರೋದಕ್ಕೆ ಹೇಳ್ತಾ ಇದ್ದೀನಿ ಒಂದೇ ಒಂದು ಭತ್ತ ಭೂಮಿ ತಾಯಿ ಎಸದ್ರೆ ಆ ಪತ್ತ ಭೂಮಿ ಹೋದ ತಕ್ಷಣ ಬೆಳೆದ ಮರ ತಾನು ಕುಂತ ಹಸು ಹಾಲು ಕೊಡಲು ತಾನೇ ಎಳಕೊಂಡು ಕುಡಿತಾ ಇದೆ ಇವೆಲ್ಲ ಪ್ರಕೃತಿಗಳು ಪರೋಪಕಾರ ಮಾಡ್ತಾ ಇದೆ ಅಂತ ಅಂದಮೇಲೆ ಇಷ್ಟು ಜೀವರಾಶಿಗಳಿಗೆ ಶ್ರೇಷ್ಠವಾದ ಒಬ್ಬ ಮನುಷ್ಯ ಎಲ್ಲ ಜೀವರಾಶಿ